ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಿದೆ, ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತೇವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ ನೋಡಬಹುದು. 461 ಪಾಯಿಂಟ್ಸ್ ಅಥವಾ 1.06% ಪಾಸಿಟಿವ್ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಮೆರಿಕನ್ ಮಾರ್ಕೆಟ್ ಕಡೆಯಿಂದ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಡೌ ಜೋನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ನಾಸ್ಡಾಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ADR ಗಳ ಕಡೆ ಬಂದ್ರೆ ಇನ್ಫೋಸಿಸ್ ADR ಅಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ICICI bank ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Wipro more than 1% down ಆಗಿದೆ. ಹಾಗೆ HDFC bank ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಡಾಕ್ಟರ್ ರೆಡ್ಡಿಸ್ ಅಲ್ಲಿ ಮೋರ್ ದನ್ 2% ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿದೆ. ಸ್ವಲ್ಪ ಮಿಕ್ಸಡ್ ರಿಯಾಕ್ಷನ್ ನಮ್ಮ ADR ಗಳಲ್ಲಿ ಕಂಡು ಬಂದಿದೆ, ಅದನ್ನ ನೋಡಬಹುದು. ಇನ್ನು FIIs DIIs activities ಕಡೆ ಬರೋದಾದ್ರೆ ನಿನ್ನೆ FIIs ಸ್ವಲ್ಪ ಭರ್ಜರಿಗೆ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. 5,320 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs ಅಷ್ಟೇ ಪ್ರಮಾಣದಲ್ಲಿ ಬೈಯಿಂಗ್ ಕೂಡ ಮಾಡಿದ್ದಾರೆ, ಬಟ್ ಸ್ವಲ್ಪ ಕಡಿಮೆ ಇದೆ ಅದಕ್ಕಿಂತ. 4,200 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ 4-5 ಡೇಸ್ ಅಲ್ಲಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಸೆಲ್ಲಿಂಗ್ ಅನ್ನ ಮಾಡಿದ್ರು, ಬಟ್ ನಿನ್ನೆ ಭರ್ಜರಿಯಾಗಿ ಸೆಲ್ ಮಾಡಿದ್ದಾರೆ ನೋಡಬಹುದು. 5,320 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ನವೆಂಬರ್ ಮಂತ್ ಅಲ್ಲಿ ಈಗಾಗಲೇ 39,668 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಇವರು ಮಾಡಿದ್ದಾರೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಅದಾನಿ ಗ್ರೂಪ್ನ ಸ್ಟಾಕ್ಗಳು ಇವತ್ತು ಮತ್ತೆ ಸುದ್ದಿಯಲ್ಲಿರುತ್ತೆ, ನಿಮಗೆ ಗೊತ್ತಿದೆ ಯಾಕೆ ಅಂತ. ನಿನ್ನೆ ಅಂತೂ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು, ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ಗಳನ್ನ. ಹಾಗೆ ಕೆಲವರು ಪ್ರಶ್ನೆಯನ್ನು ಕೇಳಿದಿರಿ, ಅದಾನಿ ಗ್ರೂಪ್ ಕಮ್ ಬ್ಯಾಕ್ ಮಾಡ್ಬೋದಾ ಅಂತ. ಖಂಡಿತ, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಈ ಸಲ ಬಂದಿರೋದು ಸೀರಿಯಸ್ ಅಲಿಗೇಷನ್. ಅದನ್ನ ಎಷ್ಟರ ಮಟ್ಟಿಗೆ ಅವರು ಫೇಸ್ ಮಾಡಿ ಅದರಲ್ಲಿ ಗೆದ್ದು ಬರ್ತಾರೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಎಲ್ಲಿ ಅವರು ಸಕ್ಸಸ್ ಆದ್ರು ಅಂತಂದ್ರೆ ಬಹುಶಃ ಮುಂದೆ ಈ ರೀತಿಯ ದೊಡ್ಡ ಮಟ್ಟದ ಟಾರ್ಗೆಟ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಮೆರಿಕದ SEC involve ಆಗಿದೆ ಈಗ ಅಲಿಗೇಷನ್ಸ್ ಅಲ್ಲಿ. SEC allegation ಮಾಡಿದೆ ಅಂತಂದ್ರೆ ಅದನ್ನ ಅವರು ತುಂಬಾನೇ ಡೀಟೇಲ್ ಆಗಿ ಎನ್ಕ್ವೈರಿ ಮಾಡ್ತಾರೆ. ಇನ್ ಕೇಸ್ ಅಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಖಂಡಿತ ಗ್ರೂಪ್ಗೆ ಬಿಗ್ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಸಮಸ್ಯೆ ಇಲ್ಲ ಅಂತಂದ್ರೆ ಅಷ್ಟೇ ದೊಡ್ಡ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಅದು. SEC ಅಂತಂದ್ರೆ ಸ್ಟಾಕ್ ಎಕ್ಸ್ಚೇಂಜ್ ಕಮಿಷನ್ ಅಮೆರಿಕದು, ನಮ್ಮಲ್ಲಿ ಸೆಬಿ ಹೇಗಿದೆಯೋ ಹಾಗೆ ಅವರ ಪ್ರೊಸೀಜರ್ಸ್ಗಳು ತುಂಬಾನೇ ಕ್ರೂಷಿಯಲ್ ಇರುತ್ತೆ. ಸೊ ಹಾಗಾಗಿ ಇಲ್ಲೇನಾದ್ರೂ ಗೆದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಅದಾನಿ ಗ್ರೂಪ್ನ ಮೇಲೆ ಯಾರು ಟಾರ್ಗೆಟ್ ಮಾಡುವಂತ ಚಾನ್ಸಸ್ ಕಡಿಮೆ ಆಗಬಹುದು. ಆ ಒಂದು ಅಡ್ವಾಂಟೇಜ್ ಕೂಡ ಇದೆ. ಬಟ್ ಎಷ್ಟರ ಮಟ್ಟಿಗೆ ಇದನ್ನ ಫೇಸ್ ಮಾಡಿ ಗೆಲ್ತಾರೆ ಅದು ಮ್ಯಾಟರ್ ಆಗುತ್ತೆ. ಜೊತೆಗೆ ಅದಕ್ಕೆ ಸಮಯನೇ ಉತ್ತರ ಹೇಳ್ಬೇಕು, ಜೊತೆಗೆ ಅದಾನಿ ಗ್ರೂಪೇ ಉತ್ತರ ಹೇಳ್ಬೇಕಾಗುತ್ತೆ.
ಬಂದಿರೋದಂತೂ ಸೀರಿಯಸ್ ಅಲಿಗೇಷನ್, ಬಟ್ ಅದನ್ನ ಸಕ್ಸಸ್ಫುಲ್ ಆಗಿ ಇವರು ಬೀಟ್ ಮಾಡ್ತಾರೆ ಅನ್ನೋ ಅಂತ ಅನ್ಸುತ್ತೆ ನನ್ಗಂತೂ. ಬಟ್ ಫೈನಲ್ ಏನಾಗುತ್ತೆ ನೋಡೋಣ. ಇವತ್ತು ಕೂಡ ಅದಾನಿ ಸ್ಟಾಕ್ಸ್ ಗಳನ್ನ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ನಾನು ಈಗಾಗಲೇ ಇದರಲ್ಲಿರುವಂತಹ ಸಮಸ್ಯೆಯನ್ನ ನಿನ್ನೆನೆ ಹೇಳಿದ್ದೀನಿ. ಸೊ ನಿನ್ನೆ ಒಂದು ಪಾಯಿಂಟ್ ಅನ್ನು ನಾನು ಮಿಸ್ ಮಾಡಿದ್ದೆ. ಈ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಏನ್ ಸಾಲ ಇದೆ, ಇಲ್ಲಿ ಹೇಗಿರುತ್ತೆ ಅಂತಂದ್ರೆ ಒಂದು ಕಂಪನಿಯಲ್ಲಿ ಸಾಲ ತಗೊಂಡು ಇನ್ನೊಂದು ಕಂಪನಿಗೆ ಸಾಲ ಕೊಡೋದು, ಈ ರೀತಿಯ ಪರಿಸ್ಥಿತಿ ಕೂಡ ಕಂಡು ಬಂದಿದೆ. ಫಾರ್ ಎಕ್ಸಾಂಪಲ್, ನಾವು ಉದಾಹರಣೆಗೆ ಹೇಳೋದಾದ್ರೆ ಅದಾನಿ ಗ್ರೀನ್ ಎನರ್ಜಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಎಷ್ಟೋ ಕೋಟಿ ಸಾಲ ಇದೆ ಅಂತಂದ್ರೆ ಅದಾನಿ ಗ್ರೀನ್ ಇಂದ ಅದಾನಿ ಗ್ರೂಪ್ ನ ಇನ್ನೊಂದು ಕಂಪನಿಗೆ ಸಾಲ ಕೊಟ್ಟಿರೋದು. ಈ ರೀತಿಯ ಡೆವಲಪ್ಮೆಂಟ್ಸ್ ಕೂಡ ಈ ಹಿಂದೆ ನೋಡ್ಲಿಕ್ಕೆ ಸಿಕ್ಕಿದೆ. ಅದೊಂದು ಕೂಡ ರಿಸ್ಕ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ಅದೆಲ್ಲವನ್ನು ಹೊರತುಪಡಿಸಿದ್ರೆ ಕಂಪನಿಯಲ್ಲಿರುವಂತಹ ಸಮಸ್ಯೆ ಪೂರ್ತಿ ಡೆಟ್ ಮೇಲೆ ಡಿಪೆಂಡ್ ಆಗೋದು, ಹೈ ಲೆವರೇಜ್ಡ್ ಆಗಿರುವಂತಹ ಕಂಪನಿ, ಅದೊಂದು ಫ್ಯಾಕ್ಟರ್ ಕಂಪನಿಗೆ ತುಂಬಾ ದೊಡ್ಡ ಹೊಡೆತವನ್ನ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಅದೇ ಕಾರಣಕ್ಕೆ ಈ ರೀತಿಯ ಅಲಿಗೇಷನ್ಸ್ ಕೂಡ ಬರೋದು. ಇನ್ ಕೇಸ್ ಡೆಟ್ ರಿಡನ್ ಆಗಿಲ್ಲ ಅಂತಂದ್ರೆ ಕಂಪನಿಯ ಲಾಭದಲ್ಲಿ ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಯಾರು ಟಚ್ ಮಾಡಕ್ ಹೋಗೋದಿಲ್ಲ. ಇವರು ಜಾಸ್ತಿ ಡೆಟ್ ಮೇಲೆ ಡಿಪೆಂಡ್ ಆಗ್ತಿರೋದ್ರಿಂದ, ಫಂಡ್ ರೈಸಿಂಗ್ ಮೇಲೆ ಡಿಪೆಂಡ್ ಆಗ್ತಿರೋದ್ರಿಂದ ಯಾವಾಗ್ಲೂ ಕೂಡ ಈ ರೀತಿಯ ಅಲಿಗೇಷನ್ಸ್ ಬರ್ತಾ ಇರುತ್ತೆ. ಅದನ್ನ ಕಂಪನಿ ಫೇಸ್ ಮಾಡಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಸೊ ಇವತ್ತು ಅಬ್ಸರ್ವ್ ಮಾಡಿ ಸ್ಟಾಕ್ ಅನ್ನ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ADB ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ನೀವು ಇಲ್ಲಿ ನೋಡಬಹುದು, Tata Power ADB MOU for $4 billion financing. Green energy project ಗಳಿಗೆ ಸಂಬಂಧಪಟ್ಟಂತೆ ಫೈನಾನ್ಸಿಂಗ್ ಅನ್ನ ಮಾಡಲಿಕ್ಕೆ ADB ಜೊತೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಕಾರಣದಿಂದ ಟಾಟಾ ಪವರ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಇನ್ನು SJVN limited ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಪ್ರಾಜೆಕ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಕಂಪನಿ ರಾಜಸ್ಥಾನ್ ಗವರ್ನಮೆಂಟ್ ನ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ 5 gigawatt pump storage project develop ಮಾಡಲಿಕ್ಕೆ ಹಾಗೂ 2 gigawatt floating solar plant develop ಮಾಡಲಿಕ್ಕೆ. ಈ ಎರಡು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಅಫ್ಕಾನ್ಸ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ 1274 ಕೋಟಿ ಆರ್ಡರ್ ಸಿಕ್ಕಿದೆ ಉತ್ತರಾಖಂಡಲ್ಲಿ. ಈ ಕಾರಣದಿಂದ ಅಫ್ಕಾನ್ಸ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಅಬ್ಸರ್ವ್ ಮಾಡಬಹುದು. ನಂತರ ಎಂಫಸಿಸ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಮನಿಗ್ರಾಮ್ ಜೊತೆ ಟೈಅಪ್ ಅನ್ನ ಮಾಡ್ಕೊಂಡಿದೆ ಅಥವಾ ಒಪ್ಪಂದವನ್ನ ಮಾಡ್ಕೊಂಡಿದೆ ಕಟಿಂಗ್ ಎಡ್ಜ್ ಸೊಲ್ಯೂಷನ್ಸ್ ಅನ್ನ ಡೆವಲಪ್ ಮಾಡ್ಲಿಕ್ಕೆ. ಜೊತೆಗೆ ಮನಿಗ್ರಾಮ್ ನ ಅಫಿಷಿಯಲ್ ಡಿಜಿಟಲ್ ಪಾರ್ಟ್ನರ್ ಆಗಿ ಕೂಡ ಕಂಡು ಬಂದಿದೆ. ಈ ಕಾರಣದಿಂದ ಎಂಫಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರೇಮಂಡ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಡಿಮರ್ಜ್ ಮಾಡುವಂತ ನಿರ್ಧಾರವನ್ನ ಈ ಹಿಂದೆ ಮಾಡಿತ್ತು. ಅದಕ್ಕೆ ನಮ್ಮ ಸ್ಟಾಕ್ ಎಕ್ಸ್ಚೇಂಜ್ಗಳು ಅಂದ್ರೆ NSE, BSE ಎರಡು ಕೂಡ ಅಪ್ರೂವಲ್ ಅನ್ನು ಕೊಟ್ಟಿದ್ದಾವೆ. ಸೊ ಈ ಕಾರಣದಿಂದ ರೇಮಂಡ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ.
ನಂತರ ವಿಪ್ರೋ ಲಿಮಿಟೆಡ್ ಸುದ್ದಿಲಿರುತ್ತೆ. ಹಿಂದೆ ನಿಮಗೆ ಗೊತ್ತಿದೆ, ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಈಗ ಬೋನಸ್ಗೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಡಿಸೆಂಬರ್ 3ನೇ ತಾರೀಕು ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಡಿಸೆಂಬರ್ 3ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ವಿಪ್ರೋ ಶೇರ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ 1:1 ರೇಷಿಯೋದಲ್ಲಿ ಬೋನಸ್ ಸಿಗುತ್ತೆ. ಅಂದ್ರೆ ನಿಮ್ಮ ಶೇರುಗಳು ಡಬಲ್ ಆಗುತ್ತೆ. ಒಂದು ಶೇರ್ ಇದ್ರೆ 2, 10 ಶೇರ್ ಇದ್ರೆ 20, 100 ಶೇರ್ ಇದ್ರೆ 200, 1000 ಇದ್ರೆ 2000 ಶೇರ್ಗಳಾಗುತ್ತೆ. At the same time price ಕೂಡ ಅಡ್ಜಸ್ಟ್ ಆಗುತ್ತೆ, ಅದು ಕೂಡ ಗಮನದಲ್ಲಿ ಇರಲಿ. ವಿಪ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಾರಣದಿಂದ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿರೋದ್ರಿಂದ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇದಕ್ಕೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಪ್ರೋಟೀನ್ ಈಗೋ ಟೆಕ್ನಾಲಜೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯಲ್ಲಿ ಸರ್ಕಾರ, ಸರ್ಕಾರ ಅಲ್ಲ, NSE investment ಅನ್ನ ಮಾಡಿದೆ. ಸುಮಾರು 20% ಸ್ಟೇಕ್ ಸೇಲ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ OFS. ಇಲ್ಲೇ ನೋಡಬಹುದು ನ್ಯೂಸ್ ಅನ್ನ. ಫ್ಲೋರ್ ಪ್ರೈಸ್ ನೋಡಬಹುದು, ₹1550 ಪರ್ ಶೇರ್ ಅನೌನ್ಸ್ ಮಾಡಿದೆ. ಇವತ್ತು ನಾನ್ ರಿಟೇಲ್ ಇನ್ವೆಸ್ಟರ್ಸ್ಗೆ ಓಪನ್ ಇರುತ್ತೆ ಇಶ್ಯೂ. ರಿಟೇಲ್ ಇನ್ವೆಸ್ಟರ್ಸ್ಗೆ ಸೋಮವಾರ ಓಪನ್ ಇರುತ್ತೆ, 25ನೇ ತಾರೀಕು. ಸ್ಟಾಕ್ ಪ್ರೈಸ್ ಈಗ 1850 ಇದೆ. 1550 ಅಂದ್ರೆ ₹300 ಡಿಸ್ಕೌಂಟ್ ಅಲ್ಲಿ NSE stake ಅನ್ನ ಸೇಲ್ ಮಾಡ್ತಾ ಇದೆ. ಇಂಟ್ರೆಸ್ಟ್ ಬೇಕಿದ್ರೆ ಪಾರ್ಟಿಸಿಪೇಟ್ ಮಾಡಬಹುದು. ಸೋಮವಾರ, ಇವತ್ತಲ್ಲ, ಸೋಮವಾರ ಇರುತ್ತೆ ನಿಮಗೆ. ಇವತ್ತು ನಾನ್ ರಿಟೇಲ್ ಪೋರ್ಷನ್ ಓಪನ್ ಇರುತ್ತೆ. ಜೊತೆಗೆ ಇದು ಕೂಡ ಇತ್ತೀಚೆಗೆ ಬಂದಿರುವಂತಹ ಕಂಪನಿ ಅಂದ್ಕೊಳ್ತೀನಿ. ನೋಡಬಹುದು, ನವೆಂಬರ್ 2023 ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಒಂದು ವರ್ಷ ಆಗಿದೆ. ಇಲ್ಲಿವರೆಗೂ 63% ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನು. ಜೊತೆಗೆ ಕಂಪನಿಯನ್ನ ಸ್ಟಡಿ ಮಾಡಿ ಸೋಮವಾರ ಪಾರ್ಟಿಸಿಪೇಟ್ ಮಾಡೋ ಹಾಗಿದ್ರೆ ಮಾಡಬಹುದು ಕೂಡ. ಡಿಸ್ಕೌಂಟ್ ಅಲ್ಲೂ ಕೂಡ ಸ್ಟಾಕ್ ಸಿಗುತ್ತೆ. ನಂತರ ಹ್ಯುಂಡೈ ಮೋಟಾರ್ ಇಂಡಿಯಾ ಲಿಮಿಟೆಡ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ತಮಿಳುನಾಡಲ್ಲಿ ಎರಡು ರಿನ್ಯೂವಬಲ್ ಎನರ್ಜಿ ಪ್ಲಾಂಟ್ಸ್ ಡೆವಲಪ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅದಕ್ಕಾಗಿ 38 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾ ಇದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಏನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಜಿಂಕಾ ಲಾಜಿಸ್ಟಿಕ್ಸ್ ಅಥವಾ ಬ್ಲಾಕ್ ಬಕ್ ನ ಲಿಸ್ಟಿಂಗ್ ಇರುತ್ತೆ ಇವತ್ತು. ಪ್ರೀಮಿಯಂ ಅಂತೂ ಇಲ್ವೇ ಇಲ್ಲ, ನೋಡಬಹುದು, ಝೀರೋ ಇದೆ. 50% ಲಾಭದಲ್ಲಾದ್ರೆ ಅದೇ ಹೆಚ್ಚು ಅಂತ ಅಂದ್ಕೊಳ್ಬೇಕು. ನೋಡೋಣ. ಇನ್ ಕೇಸ್ ಯಾರಾದ್ರೂ ಅಪ್ಲೈ ಮಾಡಿದ್ರೆ ಅಲರ್ಟ್ ಆಗಿದೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಮೊದಲನೇ ದಿನ ಅಂತ. ಇನ್ನು NTPC green energy IPO ಇವತ್ತು ಲಾಸ್ಟ್ ಡೇ ಆಗಿರುತ್ತೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಇಲ್ಲೂ ಕೂಡ ನೋಡಬಹುದು, ಝೀರೋ ಇದೆ. ನಿನ್ನೆ ಅಟ್ಲೀಸ್ಟ್ 80 ಪೈಸೆ ಆದ್ರೂ ಇತ್ತು, ಇವತ್ತು ಅದು ಇಲ್ಲ, ಝೀರೋ ಆಗ್ಬಿಟ್ಟಿದೆ. ಸೊ ನೋಡೋಣ ಎಷ್ಟಕ್ಕೆ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಇವತ್ತು ಲಾಸ್ಟ್ ಡೇ ಆಗಿರುತ್ತೆ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೋಡೋದಾದ್ರೆ ನೀವು ನೋಡ್ಬೋದು, ಇಲ್ಲಾಂದ್ರೆ ಶಾರ್ಟ್ ಟರ್ಮ್ ಲಾಭಕ್ಕೆ ಹೋಗೋದಾದ್ರೆ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್ ಅಂತ. ಪ್ರೀಮಿಯಂ ಏನು ಇಲ್ಲ ಕಂಪನಿಯಲ್ಲಿ ಆಸ್ ಆಫ್ now. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ ಗಿಫ್ಟ್ ನಿಫ್ಟಿಯಲ್ಲಿ 66 ಪಾಯಿಂಟ್ಸ್ ಅಥವಾ 0.28% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಶಾಂಘೈ ಕಂಪೋಸಿಟ್ ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ರೆಡ್ ಅಲ್ಲಿ, ಇನ್ನೆಲ್ಲಾನು ಕೂಡ ಗ್ರೀನ್ ಅಲ್ಲಿ ಇದಾವೆ. ಇಂಡಿಕೇಶನ್ ಪಾಸಿಟಿವ್ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಓಪನಿಂಗ್ ಅಂತ. ಜೊತೆಗೆ ಓಪನಿಂಗ್ ಅಷ್ಟೇ ಅಲ್ಲ, ಕ್ಲೋಸಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ಕ್ಲೋಸಿಂಗ್ ಕೂಡ ತುಂಬಾನೇ ಚೆನ್ನಾಗಿರ್ಲಿ ಅಂತಾನೆ ಬಯಸೋಣ. ಆಸ್ ಆಫ್ now indication ಅಂತೂ ಪಾಸಿಟಿವ್ ಇದೆ. ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದೆ, ಏಷ್ಯನ್ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿದೆ, ಅಮೆರಿಕನ್ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಪಾಸಿಟಿವ್ಸ್ ಇದೆ. ಬಟ್ ನೋಡೋಣ, ಒಪ್ಪಿಟ್ಕೊಳ್ಳೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.